ಲೋಕಸಭೆ ಚುನಾವಣೆ ಘೋಷಣೆ ಆಗಿದ್ದು, ಪಾರದರ್ಶಕ ಮತ್ತು ಯಶಸ್ವಿ ಚುನಾವಣೆಗೆ ಎಲ್ಲ ರೀತಿಯ ಕ್ರಮಗಳನ್ನು ವಹಿಸಿಕೊಳ್ಳಲಾಗಿದೆ. ಚುನಾವಣಾ ಆಯೋಗದ ಸೂಚನೆಯಂತೆ ಬಿಎಲ್ಒ ಅಧಿಕಾರಿಗಳಿಗೆ ತರಬೇತಿ ನೀಡಲಾಗಿದ್ದು, ಎಪ್ಪತ್ತೈದು ವರ್ಷ ಮೇಲ್ಪಟ್ಟವರನ್ನು ಮನೆಯಿಂದಲೇ ಮತದಾನಕ್ಕೆ ಅವಕಾಶವಿರಲಿದೆ ಎಂದು ದೇವರಹಿಪ್ಪರಗಿ ಪಟ್ಟಣದ ತಹಶೀಲ್ದಾರರ ಕಚೇರಿ ಆವರಣದಲ್ಲಿ ನಡೆದ ಸಭೆಯಲ್ಲಿ ಮತಕ್ಷೇತ್ರದ ಸಹಾಯಕ ಚುನಾವಣಾಧಿಕಾರಿಯಾಗಿರುವ ಪ್ರವೀಣ್ ಜೈನ್ ಸುದ್ದಿಗಾರರ ಜೊತೆಗೆ ಮಾತನಾಡಿದರು.
ನಮ್ಮ ಇಪ್ಪತ್ತೇಳು ದೇವರಹಿಪ್ಪರಗಿ ಮತಕ್ಷೇತ್ರದಿಂದ ಇವತ್ತಿನ ದಿವಸ ನಾವು ಪೊಲಿಟಿಕಲ್ ಪಾರ್ಟಿದ ಮೀಟಿಂಗ್ಗಳನ್ನು ಮಾಡಿದ್ದೀವಿ. ಹಾಗೂ ಎಕ್ಸೈಸ್ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟಿಂದ ಎಲ್ಲ ಧಾಬಾಗಳಾಗಿರ್ಬೋದು, ಆಮೇಲೆ ಆ, ಬಾರ್ಗಳು, C L six, C L seven, C L two, C L nine ಇರುವಂಥ ಲೈಸೆನ್ಸ್ ಹೋಲ್ಡರ್ಸ್ಗಳದಾಗಿರ್ಬೋದು, ಹಾಗೂ ಹೊಸದಾಗಿ ಬಂದಂಥ ಗೈಡ್ಲೈನ್ಸ್ಗಳ ಬಗ್ಗೆ, ನಮ್ಮ ಮತಕ್ಷೇತ್ರದ ಬಗ್ಗೆ ಬ್ರೀಫನ್ನು ನಾವು ಏನು ಮಾಡಿದ್ದೀವಿ ಅಂದರೆ ಎಲ್ಲರಿಗೂ ಇವತ್ತು ಕೊಟ್ಟಿದ್ದೀವಿ, ಬ್ರೀಫಿಂಗನ್ನು ಮಾಡಿದ್ದೀವಿ. ಆ ಪ್ರಕಾರ ಮುಖ್ಯವಾಗಿ ಹೇಳೋದೇನೆಂದರೆ, ಈ ಸಲ ಏನಾಗಿದೆ, ಇಲೆಕ್ಷನ್ ಕಮಿಷನ್ನಿಂದ, ನಮ್ಮ ಚುನಾವಣಾ ಆಯೋಗದಿಂದ ಒಂದು ಸರ್ಕ್ಯುಲರ್ ಹೊಸದಾಗಿ ಏನು ಬಂದಿದೆ, ತಿದ್ದುಪಡಿ ಆಗಿರೋದಂತಹ ಒಂದು ಅಂಶ ಏನಂದರೆ, ಆ, ಹೋದ ವರ್ಷ ನಾವು ಆ, ಮನೆ ಮನೆಗೆ ಹೋಗಿ ಏನು ನಾವು ವೋಟ್ ಹಾಕ್ಸಿದ್ವಿ, ಎಂಬತ್ತು ವರ್ಷಕ್ಕಿಂತ ಮೇಲ್ಪಟ್ಟವರು ಅಂದರೆ ಸೀನಿಯರ್ ಸಿಟಿಜನ್ಸು ಹಾಗೂ ಆ, ನಮ್ಮ ಪಿ ಡಬ್ಲ್ಯೂ ಡಿ ವೋಟರ್ಸ್ ಅಂತ ಏನು ಹೇಳ್ತೇವಲ್ಲ, ಅವ್ರದ್ದು ವೋಟರ್ಗಳನ್ನ ನಾವು ಏನು ಮಾಡ್ತೇವೆ ಅಂದ್ರೆ ಮನೆ ಮನೆಗೆ ಹೋಗಿ ಸರ್ವೆ ಮಾಡಿ ಯಾರು ಅಂಚೆ ಒಂದು ಅಂಚೆ ಮತಪತ್ರವನ್ನು ಆಪ್ಟ್ ಮಾಡ್ತಾರೆ ಅವ್ರಿಗೆ ಮನೆಯಿಂದಲೇ ವೋಟ್ ಹಾಕೋಕ್ಕೆ ನಾವು ಅವಕಾಶವನ್ನು ಕೊಟ್ಟಿದ್ದೀವಿ. ಅದೇ ಅವಕಾಶದಲ್ಲಿ ಏನಾಗಿದೆ ಅಂದರೆ ಸೀನಿಯರ್ ಸಿಟಿಜನ್ಸ್ದು ಏಜ್ ರಿಲ್ಯಾಕ್ಸೇಷನ್ ಏಜನ್ನು ಏನು ಮಾಡಿದ್ದಾರೆ ಅಂದರೆ ಚೇಂಜ್ ಮಾಡಿದ್ದಾರೆ. ಈಗ ಹೋದ ವರ್ಷ ಎಂಬತ್ತಿತ್ತು, ಈಗ ಎಂಬತ್ತೈದು ವರ್ಷ ಅಂತ ಏನು ಮಾಡಿದ್ದಾರೆ ಅಂದರೆ ಅದನ್ನು ಚೇಂಜ್ ಮಾಡಿದ್ದಾರೆ. ಅದೇ ರೀತಿ ನಿನ್ನೆ ನಾವು ಏನು ಮಾಡಿದ್ದೀವಿ ಅಂದರೆ ಟ್ರಯಲ್ ರನ್ನು ಮತ್ತು ಸಿಮ್ಯುಲೇಷನನ್ನು ನಾವು ಮನೆ ಮನೆಗೆ ಹೋಗಿ ಮಾಡಿದ್ದೀವಿ. ಇನ್ನು ನಾಳೆ ನಾಳೆ ಏನಾಗುತ್ತೆ ಅಂದರೆ ಬಿ ಎಲ್ ಒಗಳಿಗೆಲ್ಲ ನಾವು ಟ್ರೈನಿಂಗ್ ಕೊಟ್ಟು ನಾಳೆದಿಂದ ಏನಾಗುತ್ತೆ ಸರ್ವೆ ಸ್ಟಾರ್ಟ್ ಆಗ್ತಾ ಇದೆ. ಅದಕ್ಕಾಗಿ ನಾವು ಇವತ್ತು ರಾಜಕೀಯ ಪಕ್ಷಗಳ ಮೀಟಿಂಗ್ಗಳನ್ನು ಸಹ ನಾವು ಅದ್ರ ಬಗ್ಗೆ ನಾವು ಮಾಡಿಕೊಟ್ಟಿದ್ದೀವಿ. ಈ ಒಂದು ಅವಕಾಶವನ್ನು, ಇದೊಂದು ಆಯ್ಕೆ, ಕಂಪಲ್ಸರಿ ಅಲ್ಲ, it's a choice. ಯಾರಾದರೂ ಅದನ್ನು ಚಾಯ್ಸನ್ನು ತಗೊಳ್ಳಿಲ್ಲ, ಇಲ್ಲ ನಾವು ಪೋಲಿಂಗ್ ಸ್ಟೇಷನ್ಗೆ ಹೋಗೇ ವೋಟ್ ಹಾಕ್ತೀವಿ ಅಂತ ಹೇಳಿದ್ರೆ ಅಂದರೆ ಅವರಿಗೂ ಅದು ಅವಕಾಶ ಇದೆ. ಕರೆ ಅವರು ಟ್ವೆಲ್ವ್ ಡಿ ಅಪ್ಲಿಕೇಶನ್ ಏನಿದೆಯಲ್ಲ ಅವರು ಅದನ್ನು ಅಕ್ಸೆಪ್ಟ್ ಮಾಡ್ಕೋಬಾರ್ದು. ಅಂದರೆ ತಗೋಬಹುದು, ಬಟ್ ಏನಾಗಿದೆ ಅಂದರೆ ಅವರಿಗೆ ಒಂದು ಆಯ್ಕೆ ಇದೆ. ಅದು ಅವ್ರೇನಾದರೂ ಮನೆಯಿಂದನೇ ಹಾಕ್ತಾರೆ ಅಂದರೆ ಟ್ವೆಲ್ವ್ ಡಿಯನ್ನು ನಮ್ಗೆ ತುಂಬಿಕೊಡ್ಲಿ, ಮನೆಯಿಂದ ಇಲ್ಲ ನಾವು ಪೋಲಿಂಗ್ ಸ್ಟೇಷನ್ಗೆ ಹೋಗಿ ಮತಗಟ್ಟೆಗೆ ಹೋಗಿ ಮತದಾನ ಮಾಡ್ತಾರೆ ಅಂದರೆ ಅದು ಮಾಡ್ಬೋದು. ಆದರೆ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಅಷ್ಟೇ ಅವ್ರು ಮಾಡ್ಕೋಬೋದು, ಎರಡನ್ನೂ ಅಟ್ ಎ ಟೈಮ್ ಮಾಡೋಕ್ಕಾಗೋದಿಲ್ಲ. ಯಾರ್ಯಾರು ಟ್ವೆಲ್ವ್ ಡಿ ನಮ್ಗೆ ಬೇಕಂತ ಹೇಳಿ ನಮಗೆ ಕೊಡ್ತಾರೆ, ಅಂಚೆ ಮತಪತ್ರದಿಂದ ನಾವು ಮತ ಹಾಕ್ತೀವಿ, ಮನೆಯಲ್ಲಿಂದಲೇ ಮತ ಹಾಕ್ತೀವಿ ಅಂತ ಹೇಳಿದ್ರೆ ಅವರಿಗೆ ಮತಗಟ್ಟೆಯಲ್ಲಿ ಮತದಾನ ಮಾಡುವ ಅವಕಾಶ ಇರುವುದಿಲ್ಲ. ಅದಕ್ಕಾಗಿ ಏನಿದೆ ಅಂದರೆ ಅವ್ರು ಯಾವುದಾದ್ರೂ ಚೂಸ್ ಮಾಡೋರು, it just a choice, ಆಯ್ಕೆ ಇದೆ. ಇಲ್ಲ ಅಂತಂದರೆ ಅವ್ರಿಗೆ ಏನಾಗುತ್ತೆ ಅಂದರೆ ಅವರು ಮತ ಮತಗಟ್ಟೆಗೆ ಬಂದು ಓಟನ್ನು ಹಾಕ್ಬೋದು ಅಂತ ಹೇಳಿ, ಮತ್ತೆ ಏನಾದರೂ ನಮ್ಮ ಇಲೆಕ್ಷನ್ ಕಮಿಷನ್ ಇಂದ ಏನಾದ್ರು ಗೈಡೆನ್ಸ್ ಬಂದರೆ ನಮಗೆ ನಾವು ಅಪ್ಡೇಟ್ ಮಾಡ್ತೀವಿ. ಧನ್ಯವಾದ.
Okay sir.